Hello everyone, welcome back to Sahana Kishore vlog. ನಾನು ಇವತ್ತಿನ ಲಾಗಲ್ಲಿ ನಿಮಗೆ ಈ ಥರ ಬಳೆ ಮತ್ತು ಸರ ಎರಡು ಕೂಡ ಒಂದು 10-15 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಮಗಳು ಕೂಡ ವೇರ್ ಮಾಡಿದ್ದಾಳೆ ಆ ಒಂದು ಸರನ. ನಾನು ಇದನ್ನು ಒಂದು 3.5 ಗ್ರಾಮಲ್ಲಿ ಮಾಡಿಸ್ಕೊಂಡಿರೋ ಅಂಥದ್ದು. ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ವೆಯ್ಟ್ಲೆಸ್ಸು ಆದರೆ ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಹಾಗೆ ಜಾಸ್ತಿ ಗ್ರಾಮ್ ಇದೆಯೇನೋ ಅನ್ನೋ ಥರನೂ ಕೂಡ ಇದೆ ನೋಡಿ. ಈ ಒಂದು ಚೈನ್ ಬಂದು ಒಂದು 5 ಗ್ರಾಮ್ ಇದೆ. ನೀವು ಸೇಮ್ ಇದೇ ಒಂದು ಡಿಸೈನ್ ಅಂದರೆ ಇದೇ ಸೇಮ್ ಡಿಸೈನಲ್ಲಿ ನೀವು ಬಳೆನೂ ಕೂಡ ಮಾಡಿಸ್ಕೋಬೋದು, ಹಾಗೆ ಇಯರಿಂಗ್ಸ್ ಕೂಡ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿರೋಂಥ ಇಯರಿಂಗ್ಸ್ ಆಗಿರ್ಬೋದು, ಬಳೆ ಡಿಸೈನ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಈ ಒಂದು ಸರಕ್ಕೆ ಅಡಿಗೆ ಸರ ಅಂತ ಹೇಳಿ ಕರೀತಾರೆ. ಆಲ್ರೆಡಿ ಹಳೆ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಕೆಲವೊಬ್ಬರು ತುಂಬ ಕಮ್ಮಿ ಗ್ರಾಮಲ್ಲಿ ಮಾಡಿಸೋ ಅಂತ ಬಳೆಗಳ ಬಗ್ಗೆ ಅಥವಾ ನೆಕ್ಲೆಸ್ಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾನೆ ಇದ್ರು ಅಂತ ಹೇಳಿ ಇವತ್ತಿನ ಲಾಗಲ್ಲಿ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಮಧ್ಯೆ ಒಂದು ಗುಂಡನ್ನ ಕುಡಿಸ್ಕೊಂಡು ಆ ಸುತ್ತ ಈ ಥರ ಒಂದು ಡಿಸೈನ್ನ ನೀವು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರೋಂಥ ಸರಗಳಾಗ್ತವೆ. ಇದನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಮ ಹತ್ರ ತೋರಿಸ್ತೀನಿ ನೋಡಿ. ಈ ರೀತಿ ಇದನ್ನು ಸಣ್ಣ ಸಣ್ಣ ಗುಂಡುಗಳನ್ನ ಉಪಯೋಗಿಸಿ ಮಾಡ್ತಾರೆ. ಈ ರೀತಿ ಚಿಕ್ಕ ಚಿಕ್ಕದು ಗುಂಡುಗಳನ್ನ ತಗೊಂಡು ಈ ರೀತಿ ಸೇರಿಸಿ ಅವರು ಪೋಣಿಸ್ಕೊಂಡು ಈ ಥರ ಒಂದು ಸರನ ಮಾಡಿಕೊಡೋದು. ಈ ಒಂದು ಸರನ ನಾನು ಹೇಳಿರೋಂಥ ಜುವೆಲರ್ಸ್ ಅಂಗಡಿಗಳಲ್ಲೇ ಕಲೆಕ್ಷನ್ ಸಿಗುತ್ತೆ. ಅಥವಾ ನಿಮಗೆ ಇನ್ನೂ ಏನಾದರೂ ಬೇಕು ಅಂದರೆ ಆಲ್ಮೋಸ್ಟ್ ಎಲ್ಲ ಶಾಪ್ಗಳಲ್ಲೂ ಕೂಡ ಈ ಒಂದು ಕಲೆಕ್ಷನ್ಸ್ಗಳಿವೆ. ಅಂದರೆ ನೀವು ಇರೋಂಥ ಪ್ಲೇಸ್ಗಳಲ್ಲೂ ಕೂಡ ಸಿಗುತ್ತೆ. ನೀವು ಇದನ್ನು ತೋರಿಸ್ಬಿಟ್ಟು ಈ ಒಂದು ಫೋಟೋನ ಅಥವಾ ಏನಾದರೂ ಈ ಒಂದು ವೀಡಿಯೋನ ತೋರಿಸ್ಬಿಟ್ಟು ಅವರಿಗೆ ನೀವು ಮಾಡಿಸ್ಕೋಬೋದು. ಏನಕ್ಕಂದರೆ ನಾನು ಹೇಳಿರೋಂಥ ಒಂದು ಜ್ಯುವೆಲರ್ ಶಾಪ್ ಬಂದು ಮೈಸೂರಲ್ಲಿರೋದು. ಕೆಲವೊಬ್ಬರು ಬ್ಯಾಂಗ್ಳೂರಲ್ಲೂ ಇದೆಯಾ ಅಂತ ಕೇಳಿದ್ದೀರಾ. ಹಾಗೆ ಇನ್ನು ಕೆಲವೊಬ್ಬರು ಸಿರ್ಸಿಯಿಂದ ಆಗಿರ್ಬೋದು, ಮಂಗಳೂರಿಂದ, ಈ ಥರ ಪ್ರತಿಯೊಬ್ಬರು ಬೇರೆ ಬೇರೆ ಊರುಗಳಿಂದ ಮೆಸೇಜ್ಗಳನ್ನ ಮಾಡಿದ್ದೀರಾ. ಅದರಿಂದ ಹೇಳ್ತಾ ಇದ್ದೀನಿ, ನೀವಿರೋಂಥ ಪ್ಲೇಸಲ್ಲೇ ಇರೋಂಥ ಜ್ಯುವೆಲರ್ಸ್ ಅಂಗಡಿಗಳಲ್ಲೂ ಕೂಡ ನೀವು ಈ ರೀತಿ ಒಂದು ಕಲೆಕ್ಷನ್ಸ್ ಇದೆಯಾ ಅಂತ ಕೇಳಿಬಿಟ್ಟು ಕೂಡ ನೀವು ತೊಗೋಬೋದು. ಈ ಒಂದು ಡಿಸೈನ ತುಂಬ ಕಮ್ಮಿ ಗ್ರಾಮ್ಗೆ ಮಾಡ್ಬೋದು. ತುಂಬ ಕಮ್ಮಿ ಗ್ರಾಮ್ಗೆ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಹಾಗೆ ಇವಾಗ ಜಾಸ್ತಿ ಗ್ರಾಮ್ ಕೊಟ್ಟು ನಾವು ತಗೊಳಕ್ಕಾಗಲ್ಲ ಅಲ್ವಾ, ತುಂಬ ದಪ್ಪ ದಪ್ಪ ಆಗಿರೋಂಥ ಬಳೆಗಳನ್ನೇ ಆಗಿರ್ಬೋದು, ಈ ಥರ ನೆಕ್ಲೆಸ್ಗಳನ್ನೇ ಆಗಿರ್ಬೋದು. ಆ ಒಂದು ರೀಸನಿಂದ ನಾವು ಈ ಥರ ಏನಾದರೂ ಕಮ್ಮಿ ಗ್ರಾಮಲ್ಲಿ ತೊಗೋತೀವಿ ಅಂದರೆ ನೋಡಿ ಆರಾಮಾಗಿ ತೊಗೋಬೋದು. ಈ ರೀತಿ ಮಧ್ಯದಲ್ಲಿ ಹವಳ ಕೊಡ್ಸ್ಕೊಳ್ಳೋದಿರ್ಬೋದು, ಅಥವಾ ಈ ಥರ ಯಾವುದಾದ್ರೂ ಒಂದು ಬೇರೆ ಕಲರ್ದು ಮಣಿಗಳಾಗಿರ್ಬೋದು, ಅಥವಾ ರೂಬಿ ಕಲರಲ್ಲಿ ಮಣಿ ಆಗಿರ್ಬೋದು, ಅಥವಾ ಮುತ್ತು ಈ ರೀತಿ ಮಿಕ್ಸ್ ಮಾಡಿ ಕೂಡ ನಾವು ಕೊಡಿಸ್ಕೋಬೋದು. ಈ ಥರ ನೋಡಿ ರೆಡ್ಡು ಗ್ರೀನು ಈ ಥರ ಯಾವುದಾದ್ರೂ ಬೇರೆ ಥ್ರೆಡ್ ಉಪಯೋಗಿಸಿ ಕೂಡ ಮಾಡಿಕೊಡಿ ಅಂದರೂ ಕೂಡ ಮಾಡಿಕೊಡ್ತಾರೆ. ಅಲ್ಲಿ ಗ್ರಾಮ್ ಕೂಡ ಮೆನ್ಷನ್ ಆಗಿದೆ ನೋಡಿ, ಎಷ್ಟೆಷ್ಟು ಗ್ರಾಮಲ್ಲಿ ಆ ಒಂದು ಸರ ಆಗಿದೆ ಅಂತಲೂ ಕೂಡ. ಈ ರೀತಿ ನೀವು ಮಾಡಿಸ್ತೀವಿ ಅಂತಂದರೆ ಆರಾಮಾಗಿ ಮಾಡಿಸ್ಕೋಬೋದು. ಅಥವಾ ಒಂದು ಪೆಂಡೆಂಟ್ ಏನಾದ್ರು ಸೇರಿಸಿ ಮಾಡಿಸ್ಕೋತೀವಿ ಅಂದರೆ ನೋಡಿ 5 ಗ್ರಾಮ್ಗೆ ತುಂಬ ಚೆನ್ನಾಗಿರೋಂಥ ಸರ ಆಗುತ್ತೆ.
ಇಲ್ಲ ಇವಾಗಂತೂ ಈ ಥರ ಒಂದು ಸರ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಅಲ್ವಾ. ಈ ಥರ ಮೂರು ಗುಂಡುಗಳನ್ನ ಸೇರಿಸಿ ಈ ಥರ ಫುಲ್ಲು ಸಣ್ಣ ಸಣ್ಣ ಗುಂಡುಗಳಲ್ಲಿ ಮಾಡಿರೋದು. ಇದನ್ನು ಮುತ್ತಿನ ಸರ ಟೈಪಲ್ಲೇ ಈ ಒಂದು ವ್ಯಾಕ್ಸ್ ಗುಂಡುಗಳಲ್ಲೂ ಕೂಡ ಮಾಡಿದ್ದಾರೆ. ಅಥವಾ ನಿಮಗೆ ಈ ಥರ ದಪ್ಪ ದಪ್ಪದು ಗುಂಡುಗಳಲ್ಲಿ ಏನಾದರೂ ಬೇಕು ಅಂದರೂ ಕೂಡ ನೋಡಿ, ಈ ಥರ ಆ ಒಂದು ಡಿಸೈನ್ನ ಉಪಯೋಗಿಸ್ಕೊಂಡು ದಪ್ಪ ದಪ್ಪ ಗುಂಡುಗಳ ಥರ ಕಾಣಿಸೋ ಥರನೂ ಕೂಡ ಮಾಡಿಸ್ಕೋಬೋದು. ಈ ಒಂದು ಡಿಸೈನ್ನ ಉಪಯೋಗಿಸ್ಕೊಂಡು ನೀವು ಬಳೆಗಳನ್ನೂ ಕೂಡ ಮಾಡಿಸ್ಕೋಬೋದು. ಹಾಗೆ ಇಯರಿಂಗ್ಸ್ಗಳನ್ನೂ ಕೂಡ ಕಮ್ಮಿ ಗ್ರಾಮಲ್ಲಿ ಮಾಡಿಸ್ಕೋಬೋದು. ನೋಡಿ, ಈ ಥರ ಸಿಂಪಲಾಗಿರುತ್ತೆ, ಬಟ್ ತುಂಬ ಗ್ರಾಮ್ ಕೂಡ ಕಮ್ಮಿ ಇರುತ್ತೆ. ಅಂದರೆ ವೇರ್ ಮಾಡಿದ್ರೆ, ಅಂದರೆ ಹಾಕ್ಕೊಂಡ್ರೆ ಸೀರೆಗೆ ಆಗಿರ್ಬೋದು, ಡ್ರೆಸ್ಗೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಒಂದು ಡಿಸೈನ್ಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ಒಂದು ಡಿಸೈನ್ಸ್ ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ನಿಮ್ಮ ಅಕ್ಕಪಕ್ಕ ಇರೋಂಥ ಒಂದು ಶಾಪ್ಗಳಲ್ಲಿ ತೋರಿಸ್ಬಿಟ್ಟು ಮಾಡಿಕೊಡಿ ಅಂತಂದರೂ ಕೂಡ ಮಾಡಿಕೊಡ್ತಾರೆ. ಆಲ್ಮೋಸ್ಟು ಈ ಡಿಸೈನಲ್ಲಿ ಇರೋಂಥ ಕಲೆಕ್ಷನ್ಸ್ಗಳು ಎಲ್ಲ ಅಂಗಡಿಯಲ್ಲೂ ಕೂಡ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಅಕಸ್ಮಾತ್ ನಿಮಗೆ ಇಲ್ಲ ಅಂತ ಹೇಳಿದ್ರೆ ನೀವು ಮೈಸೂರವರೇ ಏನಾದರೂ ಆಗಿದ್ದರೆ ಭಾರತ್ ಜುವೆಲರ್ಸ್ ಅಶೋಕ ರೋಡಲ್ಲಿರೋಂಥ ಒಂದು ಜುವೆಲರ್ಸ್ ಅಂಗಡೀಲಿ ಈ ರೀತಿ ಒಂದು ಕಲೆಕ್ಷನ್ಸ್ಗಳಿವೆ, ನೀವು ಅಲ್ಲಿ ಹೋಗಿ ಕೂಡ ತೊಗೋಬೋದು. ನಾನು ತೊಗೊಂಡಿರೋದು ಆ ಒಂದು ಶಾಪಲ್ಲೇ. ಈ ಒಂದು ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಥರ ಕಮ್ಮಿ ಗ್ರಾಮ್ಗಳಲ್ಲೇ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ಕೆಲವೊಂದು ಐಡಿಯಾಸ್ಗಳನ್ನೂ ಕೂಡ ತೋರಿಸ್ತೀನಿ. ಹಾಗೆ ನೋಡಿ, ಬಳೆ ಮತ್ತು ಓಲೆ ಈ ಥರ ನೆಕ್ಲೆಸ್ ಎರಡೂ ಸೇರಿಸಿ ನಿಮಗೆ ಅಂದರೆ ಫುಲ್ ಮೂರು ಸೆಟ್ಟನ್ನು ಸೇರಿಸಿ ಒಂದು 15 ಗ್ರಾಮ್ಗೆ ಮಾಡಿಸ್ಕೋತೀವಿ ಅಂದರೆ ಆರಾಮಾಗೇ ಮಾಡಿಸ್ಕೋಬೋದು. ಅಥವಾ ನೀವೇನಾದರೂ ಕೇವಲ ಬಳೆ ಮಾತ್ರ ಮಾಡಿಸ್ಕೋತೀವಿ ಅಂದರೆ ನೋಡಿ, 10 ಗ್ರಾಮ್ಗೆ ಈ ಒಂದು ಬಳೆ ಬರುತ್ತೆ. ತುಂಬ ಚೆನ್ನಾಗಿರೋಂಥ ಡಿಸೈನ್ ಇದು. ಅಂದರೆ ದಪ್ಪನೂ ಕೂಡ ಕಾಣಿಸುತ್ತೆ, ಕಮ್ಮಿ ಗ್ರಾಮ್ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಬಟ್ ವೆಯ್ಟ್ಲೆಸ್ ಆಗಿರುತ್ತೆ ಅಷ್ಟೇ. ನೋಡಿ, ಈ ರೀತಿ ಡಿಸೈನ್ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಿಮಗೆ ರೆಡ್ ಪಾಲಿಷ್ ಬೇಕಂದ್ರೂ ಇರುತ್ತೆ, ಗೋಲ್ಡ್ ಪಾಲಿಷ್ ಬೇಕಂದ್ರೂ ಕೂಡ ಇರುತ್ತೆ, ಅಂದರೆ ಆ್ಯಂಟಿಕ್ ಪಾಲಿಷ್ ಬೇಕಂದ್ರೂ ಕೂಡ ಮಾಡಿಕೊಡ್ತಾರೆ. ಈ ರೀತಿ ಪ್ರತಿಯೊಂದು ಡಿಸೈನ್ಸ್ಗಳಾಗಿರ್ಬೋದು ಅಥವಾ ಐಡಿಯಾಸ್ಗಳಾಗಿರ್ಬೋದು ಈ ಥರ ಕೊಡ್ತಾ ಹೋಗ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಇನ್ನೂ ಒಂದು ಸ್ವಲ್ಪ ಚೆನ್ನಾಗೇ ವೆಯ್ಟ್ ಇರೋಂಥ ಬಳೆನೇ ಮಾಡಿಸ್ಕೋತೀವಿ ಅಂದರೂ ಕೂಡ ನೋಡಿ, ಇದನ್ನು ಆರಾಮಾಗಿ ಮಾಡಿಸ್ಕೋಬೋದು. ಅಂದರೆ ಒಂದು 20 ಗ್ರಾಮ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ಡಿಸೈನು. ಅಥವಾ ನೀವು ಈ ಥರ ಏನಾದರೂ ಮಾಡಿಸ್ಕೋತೀವಿ ಅಂದರೆ ಗೆಜ್ಜೆ ಗೆಜ್ಜೆ ಥರ ಇದು ಈ ಒಂದು ಡಿಸೈನು ಅಷ್ಟೇ ನಿಮಗೆ 15 ಗ್ರಾಮ್ಗೆ ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ಇನ್ನೂ ಒಂದು ಸ್ವಲ್ಪ ಒಂದು 10 ಗ್ರಾಮಿಗೆ ಮಾಡಿಸ್ಕೋತೀವಿ ಅಂದರೆ ಮಾಡಿಸ್ಕೋಬೋದು. ಬಟ್ ಸರ್ಕಲ್ ಇದೆ ನೋಡಿ, ಅದು ಬರೋದಿಲ್ಲ ಅಷ್ಟೇ. ನೀವು ಈ ಥರ ಒಂದು ಬಳೆನ ಕಮ್ಮಿ ಗ್ರಾಮಲ್ಲಿ ಮಾಡಿಸ್ಕೊಂಡು ಆ ಕಡೆ ಈ ಕಡೆ ಬಳೆನ ಈ ಥರ ಕಮ್ಮಿ ಒಂದು ಗುಂಡುಗಳನ್ನ ತೊಗೊಂಡು ಪೋಣ್ಸೋ ಥರ ಏನಾದ್ರು ಮಾಡಿಸ್ಕೊಂಡ್ರೆ ಅದು ಕೂಡ ಅಷ್ಟೇ ತುಂಬ ಕಮ್ಮಿ ಗ್ರಾಮ್ ಆದರೂ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನೀವು ಈ ಥರ ಬ್ಯಾಸ್ಲೈಟ್ ಥರ ಅಂದರೆ ಸಿಂಗಲ್ ಬಳೆ ಖಡ್ಗ ಥರ ಯೂಸ್ ಮಾಡ್ತಾರಲ್ವ, ಕಪ್ಪ ಕಪ್ಪ ಥರ ಯೂಸ್ ಮಾಡ್ತಾರಲ್ಲ, ಆ ರೀತಿ ಏನಾದರೂ ಯೂಸ್ ಮಾಡ್ಕೋತೀವಿ ಅಂತ ಅನ್ನೋರಿದ್ದರೆ ನೀವು ಈ ಥರನೂ ಕೂಡ ಮಾಡಿಸ್ಕೋಬೋದು. ಸೇಮ್ ಅದೇ ಒಂದು ಡಿಸೈನಲ್ಲಿ ಈ ಥರ ವೆರೈಟಿ ಆಫ್ ಡಿಸೈನ್ಸ್ಗಳನ್ನ ಮಾಡ್ಕೋಬೋದು. ಆ ಒಂದು ಡಿಸೈನ್ಸ್ಗಳು ಯಾವ್ಯಾವುದು ಅನ್ನೋದನ್ನು ನಾನು ಫುಲ್ಲು ಲಾಗಲ್ಲೇ ಶೇರ್ ಮಾಡಿದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಇಷ್ಟ ಆದವರು ಲೈಕ್ ಮಾಡಿ. ಆದಷ್ಟು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಎಲ್ಲರಿಗೂ ಕೂಡ.
ಈ ರೀತಿ ವೆರೈಟಿ ಆಫ್ ಡಿಸೈನ್ಸ್ಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಇದೇ ಥರನೇ ನೋಡಿ, ಇದೇ ಟೈಪಲ್ಲಿ ಸೇಮ್ ರಿಂಗು ಕೂಡ ನೀವು ಮಾಡಿಸ್ಕೋಬೋದು. ಅಥವಾ ಈ ಥರ ಬ್ಯಾಂಗಲ್ಸು ಅಂದರೆ ಸಿಂಗಲ್ ಬಳೆ ಆಗಿರ್ಬೋದು, ಅಥವಾ ಎರಡು ಬಳೆ, ಮೂರು ಬಳೆ ಅಥವಾ ನಾಲ್ಕು ಈ ಥರ ಮಾಡಿಸ್ಕೋತೀವಿ ಅಂದರೂ ಕೂಡ ನೀವು ಆರಾಮಾಗಿ ಮಾಡಿಸ್ಕೋಬೋದು. ಈ ಒಂದು ಡಿಸೈನು ನಿಮಗೆ ತುಂಬಾ ಕಮ್ಮಿಗೆ ಆಗುತ್ತೆ. ಕಮ್ಮಿ ಗ್ರಾಮಲ್ಲೇ ನೀವು ಇಷ್ಟು ಚೆನ್ನಾಗಿ ಕಾಣಿಸೋಂಥ ಬಳೆಗಳನ್ನ ಮಾಡಿಸ್ಕೋಬೋದು. ಆಮೇಲೆ ತುಂಬ ದೊಡ್ಡ ದೊಡ್ಡದು ಬಳೆಗಳಿಗೆ ಸೈಡಲ್ಲೂ ಕೂಡ, ಅಂದರೆ ಜೊತೆಗೆ ನಾವು ಬೇರೆ ಬಳೆಗಳನ್ನ ಹಾಕ್ತೀವಿ ಅನ್ನೋರು ಈ ಥರ ಒಂದು ಡಿಸೈನಲ್ಲಿ ಎರಡು ಬಳೆನ ಮಾಡಿಸ್ಕೊಂಡ್ರೆ, ನೀವು ಮಧ್ಯ ಬೇರೆ ದೊಡ್ಡ ದೊಡ್ಡದಾಗಿರೋಂಥ ಬಳೆನ ಯೂಸ್ ಮಾಡಿಕೊಂಡು ಸೈಡ್ ಬಳೆ ಆಗಿ ಇದನ್ನು ಯೂಸ್ ಮಾಡಿಕೊಂಡು ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನೀವು ಈ ಥರ ದಪ್ಪ ದಪ್ಪು ಬಳೆ ಥರ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಅಂದರೆ ನೀವು ಬೇರೆ ಡಿಸೈನ್ಗಳಿಗೆಲ್ಲ ಹೋಲಿಸ್ಕೊಂಡು ನೀವು ತಗೋತೀವಿ ಅಂತ ಹೇಳಿದ್ರೆ ಆ ಒಂದು ಡಿಸೈನ್ಗೆ ತುಂಬ ಜಾಸ್ತಿನೇ ಗ್ರಾಮ್ ಬೀಳುತ್ತೆ. ಬಟ್ ಈ ಒಂದು ಡಿಸೈನ್ನ ನೀವು ಮಧ್ಯದಲ್ಲಿ ಉಪಯೋಗಿಸಿ ಬಳೆ ಮಾಡಿಸ್ಕೋತೀವಿ ಅಂದರೆ ಸ್ವಲ್ಪ ಕಮ್ಮಿ ಗ್ರಾಮ್ಗೆ ತುಂಬ ಚೆನ್ನಾಗಿರೋಂಥ ಬಳೆಗಳನ್ನ ಮಾಡಿಸ್ಕೋಬೋದು. ಈ ರೀತಿ ಎಲ್ಲ ಕಲೆಕ್ಷನ್ಸ್ ಕೂಡ ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನೀವು ಈ ಥರ ಒಂದು ಡಿಸೈನ್ ಮಾಡಿಸ್ಕೋತೀವಿ ಅಂದರೂ ಕೂಡ ನೋಡಿ, ಅಂದರೆ ಸ್ವಲ್ಪ ಸಣ್ಣ ಕಾಣಿಸೋಂಥ ಬಳೆಗಳಲ್ಲಿ ಸೇಮ್ ಡಿಸೈನ್ನ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಅಥವಾ ದಪ್ಪ ದಪ್ಪ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಹಾಗೆ ಈ ರೀತಿ ಸೇಮ್ ಡಿಸೈನಲ್ಲೇ ನೋಡಿ, ಅವಳಗಳನ್ನ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಸರ ಮತ್ತು ಜೊತೆಗೆ ಇಯರಿಂಗ್ಸ್ ಸೆಟ್ಟು ಈ ರೀತಿಯೂ ಕೂಡ ನೀವು ಮಾಡಿಸ್ಕೋಬೋದು. ಈ ರೀತಿ ಪ್ರತಿಯೊಂದು ಡಿಸೈನ್ಸ್ ಕೂಡ ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನಿಮಗೆ ನಿಮ್ಮ ಹತ್ರ ಇರೋ ಅಂಥ, ಅಂದರೆ ನೀವಿರೋಂಥ ಪ್ಲೇಸಲ್ಲಿ ಅಕ್ಕಪಕ್ಕ ಇರೋಂಥ ಅಂಗಡಿಗಳಲ್ಲೂ ಕೂಡ ಈ ಒಂದು ಡಿಸೈನ್ನ ತೋರಿಸಿ ಮಾಡಿಸ್ಕೋತೀವಿ ಅನ್ನೋರು ಮಾಡಿಸ್ಕೋಬೋದು. ಅಥವಾ ನಿಮಗೇನಾದರೂ ಅಲ್ಲಿ ಎಲ್ಲೂ ಸಿಕ್ಕಿಲ್ಲ ಅನ್ನೋರು ಇಲ್ಲೇ ಮೈಸೂರವರಾಗಿದ್ದರೆ ಭಾರತ್ ಅಶೋಕ ರೋಡಲ್ಲಿರೋಂಥ ಭಾರತ್ ಜ್ಯುವೆಲರ್ಸಲ್ಲಿ ಕೂಡ ನೀವು ಈ ಥರ ಒಂದು ಕಲೆಕ್ಷನ್ಸ್ಗಳನ್ನ ಮಾಡಿಸ್ಕೋಬೋದು ಅಂಥೇಳಿ ಇವತ್ತು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ. Thank you.